ಭತ್ತದ ಗದ್ದೆಯ ಕೆಸರಿನಲ್ಲಿ ಸಿಲುಕಿ ಅನ್ನದಾತ ಸಾವು. ಕೆಸರಿನ ಗದ್ದೆಯಲ್ಲಿ ಟ್ರ್ಯಾಕ್ಟರ್ ಕೆಳಗೆ ಸಿಕ್ಕಿಕೊಂಡು ರೈತ ಮೃತಪಟ್ಟಿರುವ ಘಟನೆ ಚೇಳೂರು ತಾಲೂಕಿನ ಚಾಕವೇಲು ಸಮೀಪ ದಿಗ್ವಾ ಪ್ಯಾಲಲಪಲ್ಲಿಯಲ್ಲಿ ನಡೆದಿದೆ. ಪ್ರಗತಿಪರ ರೈತ 48 ವರ್ಷದ ಶಂಕರರೆಡ್ಡಿ ಮೃತಪಟ್ಟ ರೈತ. ಭತ್ತ ಬೆಳೆಯುವ ಸಲುವಾಗಿ ಜಮೀನು ಸಮತಟ್ಟು ಮಾಡಿ ನೀರು ಹಾಕಿ ಕೆಸರಿನ ಗದ್ದೆಯಲ್ಲಿ ಟ್ರ್ಯಾಕ್ಟರ್ನಿಂದ ಉಳುಮೆ ಮಾಡುತ್ತಿದ್ದಾಗ ಕೆಸರಿನಲ್ಲಿ ಟ್ರ್ಯಾಕ್ಟರ್ ಸಿಕ್ಕಿ ಹಾಕಿಕೊಂಡಿದೆ. ಇದನ್ನ ತೆಗೆಯಲು ಹರಸಾಹಸ ಮಾಡಿ ಹೊರತೆಗೆಯುವಾಗ ಟ್ರ್ಯಾಕ್ಟರ್ ಮುಗುಚಿ ರೈತನ ಮೇಲೆ ಬಿದ್ದ ಕಾರಣ ರೈತ ಕೆಸರಿನಲ್ಲಿಯೇ ಹೂತು ಹೋಗಿದ್ದಾರೆ. ಇದನ್ನ ನೋಡಿದ ಮಕ್ಕಳು ಕೂಗಿಕೊಂಡಾಗ ಅಕ್ಕಪಕ್ಕದ ರೈತರು ಓಡಿ ಬಂದು ಹೊರತೆಗೆಯಲು ಆಗದೆ ಜೆಸಿಬಿ ಯಂತ್ರ ಕರೆಸಿ ಹೊರತೆಗೆಯುವುದಾದರೂ ಅಷ್ಟೊತ್ತಿಗೆ ರೈತನ ಪ್ರಾಣ ಪಕ್ಷಿ ಹಾರಿ ಹೋಗಿತ್ತು. ಜೆಸಿಬಿ ಯಂತ್ರ ಕರೆಸಿ ಹೊರತೆಗೆದಾದರೂ ಅಷ್ಟೊತ್ತಿಗಾಗಲೇ ರೈತನ ಪ್ರಾಣ ಪಕ್ಷಿ ಹಾರಿ ಹೋಗಿತ್ತು. ವಿಷಯ ತಿಳಿದ ಚೇಳೂರು ತಾಲೂಕು ತಹಸೀಲ್ದಾರ್ ಎವಿ ಶ್ರೀನಿವಾಸುಲು ನಾಯ್ಡು, ಪ್ರಭಾರಿ ಉಪ ತಹಸೀಲ್ದಾರ್ ಎಂಎನ್ ಈಶ್ವರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಚೇಳೂರು ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
ఏం ఇప్పుడు కూడా
నేను చెప్తాను, పిల్లలు ఏమి వింటారేమో పిల్లలు.